ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದ್ದಾರೆ ಸರ್.
ಯಾರು
ಪ್ರಹ್ಲಾದ್ ಜೋಶಿ ಅವರು ಎನ್ಕೌಂಟರ್ ಮಾಡ್ತಿದ್ರು ಅವತ್ತಂತ ಹೇಳಿ.
ಏನಂತ? ಎದ್ರ ಸಲುವಾಗಿ?
ಅವ್ರು ರಾತ್ರಿ ಸುತ್ತಾಡ್ಸಿದ್ರಲ್ಲ ಸರ್, ಬೆಳಗಾವಿಯಿಂದ ರಾತ್ರಿ ಸುತ್ತಾಡ್ಸಿದ್ರಲ್ಲ ಹೆಬ್ಬಾಳ್ಕರ್ ಅವ್ರ ಪ್ರಕರಣ ಸಂಬಂಧಪಟ್ಟಾಗೆ.
ಎದ್ರ ಸಲುವಾಗಿ ರೀ? ಏನ್ ಪ್ರಕರಣ?
ಹೆಬ್ಬಾಳ್ಕರ್ ಅವ್ರ ಪ್ರಕರಣ.
ಏನು
ಪೊಲೀಸ್ ಸ್ಟೇಷನ್ ಅವ್ರು ಕರ್ಕೊಂಡು ಅಡ್ಡಾಡಿದ್ರಲ್ಲ ಸರ್.
ಪ್ರಕರಣ? ಏನ್ ಹೇಳ್ರಿ, ನೀವ್ ಹೇಳ್ರಿ, ನೀವ ತೋರ್ಸಿದಿರಲ್ಲ ಮಾಧ್ಯಮದಾಗ.
ನೀವ್ ಹೇಳಿ ಸರ್. ಸರ್, ನೀವು ಬೆಳಗ್ಗೆ
ಶಾಸಕರಿಗೆ ಮಾಹಿತಿ ಗೊತ್ತಿಲ್ಲ.
ಯಾರಿಗೆ?
ಸುವರ್ಣಸೌಧದಲ್ಲಿ ಏನಾಗೈತೆ ಅದು ಗೊತ್ತಿಲ್ಲ ಶಾಸಕರಿಗೆ.
ನೀನ್ ಹೇಳಪ್ಪ, ನೀನೇನ್ ತಿಳ್ಕೊಂಡಿ? ನಾವ್ ಅಲ್ಲೇ ಇದೀವಿ.
ಜನಪ್ರತಿನಿಧಿಯಾಗಿ ಮಾಹಿತಿ ಇಲ್ಲ ಅಂತ ಹೇಳ್ತೀರಿ.
ಇವತ್ತು
ಸರ್, ಹೇಳಿ
ಸರ್, ಈಗ ನಿಮ್ ಸರ್ಕಾರದ ಮೇಲೆ
ಸಿ ಟಿ ರವಿರವರು
ಸರ್. ಸರ್, ಒಂದೇ ನಿಮಿಷ ಸರ್.
ಗಂಭೀರ ಆರೋಪ ಬಂದಿದೆ.
ಯಾರು?
ಸರ್.
ಪೊಲೀಸರು ಮಧ್ಯರಾತ್ರಿ ಒಬ್ಬ ಶಾಸಕನ ಕರ್ಕೊಂಡು ಸುತ್ತಾಡಿಸಿದ್ದಲ್ಲದೆ ಎನ್ಕೌಂಟರ್ ಮಾಡ್ತಾರ ಅಂತ ಅವ್ರು ಕ್ಲೇಮ್ ಮಾಡಿದ್ದಾರೆ. ಅದಕ್ಕೆ ನೀವು ಸರ್ಕಾರದ ಪ್ರತಿನಿಧಿಯಾಗಿ, ನೀವು ಶಾಸಕರಾಗಿ ಏನ್ ಹೇಳ್ತೀರಿ?
ಸಿ ಟಿ ರವಿ ಅವರು ಈಗಲ್ಲ, ಅವ್ರು ಯಾವಾಗ ವಿಧಾನಸಭೆ ಪ್ರವೇಶ ಮಾಡ್ಯಾರ, ಅವರು ಅವ್ರ ಮಾತುಗಳು, ಅವ್ರ ವಿಚಾರಗಳು, ಮನಸ್ಮೃತಿ ನಿಮಗೆಲ್ಲ ಗೊತ್ತಿದ್ದಿದೆ ಇದೆ. ಒಬ್ಬ ಮಹಿಳೆಗೆ ಸದನದಲ್ಲಿ ಅವ್ಯಾಚ್ಯ ಶಬ್ದ ಮಾತಾಡಿರ್ತಕ್ಕಂಥದ್ದು ನಿಮ್ಮ ಮಾಧ್ಯಮದಲ್ಲಿನೇ ನಾನು ನೋಡಿದ್ದೇನೆ. ಸುಮಾರು ಹತ್ತರಿಂದ ಹನ್ನೊಂದು ಸತೆ ಶಬ್ದವನ್ನು ಬಳಕೆ ಮಾಡಿರ್ತಕ್ಕಂಥದ್ದು ನೋಡಿದ್ದೇನೆ. ಇವತ್ತು ಆ ರೀತಿ ಮಾತಾಡಿದಂಥ ಸಂದರ್ಭದಲ್ಲಿ, ಅದು ಇವತ್ತು ನಾವು ಸುವರ್ಣಸೌಧ ಅಂತೇಳಿ ಒಂದು ದೇವಸ್ಥಾನ ಅಂತೇಳಿ ಕರಿತೀವಿ, ಅಂಥ ಸದನದಲ್ಲಿ ಮಾತನಾಡಿರ್ತಕ್ಕಂಥದ್ದು ಅದು ಒಂದು ಘೋರ ಅಪರಾಧ. ಹಾಗಾಗಿ ಇವತ್ತು ಆ ಮಹಿಳೆ ನೊಂದು ಇವತ್ತು ಪ್ರಕರಣವನ್ನು ದಾಖಲೆ ಮಾಡಿರ್ತಕ್ಕಂಥದ್ದು ನೀವು ಟಿ ವಿ ಮಾಧ್ಯಮಗಳಲ್ಲಿ ನೋಡಿದ್ದೀರಿ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಆಕ್ಷನ್ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಆ ರೀತಿ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಯಾರಿಗೂ ಕೂಡ ಒಳ್ಳೆಯದಲ್ಲ. ಪ್ರತಿಯೊಬ್ಬ ಮಹಿಳೆಯರಿಗೆ ಅವ್ರದ್ದೇ ಆದಂಥ ಗೌರವ ಇದೆ, ಘನತೆ ಇದೆ. ಈ ದೇಶ, ನಮ್ಮ ದೇಶದಲ್ಲಿ ಮಾತ್ರ ಸಂಸ್ಕೃತಿ ಕಾಣಲಿಕ್ಕೆ ನಾವು ಸಾಧ್ಯ. ಅಂತ ಒಂದು ದೇಶದಲ್ಲಿ ಇದ್ಕೊಂಡು ಈ ಥರ ಮಾತನಾಡ್ತಕ್ಕಂಥದ್ದು ಇದು ಖಂಡನೀಯ ಅಂತಕ್ಕಂಥ ಮಾತು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬಿ ಜೆ ಪಿಯವರು ಏನು ಅದೇನು ನೋಡಿದೆ ನಾನು ಪತ್ರಿಕೆಯಲ್ಲಿ ನೋಡಿದೆ, ಎನ್ಕೌಂಟ್ರ್ ಇವೆಲ್ಲ ಕ್ರಿಯೇಟ್ ಮಾಡ್ತಾರೆ. ಬಿ ಜೆ ಪಿ ಅಂದ್ರೆ ಒಂದು ಸುಳ್ಳನ್ನು ನೂರು ಸತಿ ಹೇಳೋದು ಮೇನ್ ಅಜೆಂಡಾ. ಅವರು ಒಂದು ಸುಳ್ಳನ್ನು ನೂರು ಸತಿ ಹೇಳ್ತಕ್ಕಂಥದ್ದು ಅವ್ರ ಮೇನ್ ಅಜೆಂಡಾ. ಇವತ್ತು ಅವರಿಗೆ ಇಂಥ ಕೋಲಾಹಲ ಗದ್ದಲಗಳು, ಸಮಾಜ ಹೊಡಿತಕ್ಕಂಥ ಕೆಲಸ ಅವರಿಗೆ ಬಹಳ ಪ್ರಮುಖವಾಗಿ ಮೇನ್ ಅಜೆಂಡಾದಲ್ಲಿ ಇದ್ದಾವೆ. ಹಾಗಾಗಿ ಇವತ್ತು ಅವ್ರೇನು ಮಾತನಾಡ್ತಾ ಇದ್ದಾರೆ, ದೇಶದ ಜನ, ರಾಜ್ಯದ ಜನ ತೀಕ್ಷ್ಣವಾಗಿ ನೋಡ್ತಾ ಇದ್ದಾರೆ ಅವರ ಒಂದು ನಡವಳಿಕೆ. ಒಂದ್ ಒಂದ್ ಸೆಕೆಂಡ್ ಹೇಳೋವರೆಗೆ ಇರಪ್ಪ. ದೇಶದ ಜನ, ರಾಜ್ಯದ ಜನ ಮತ್ತು ಅವರ ಮನಸ್ಥಿತಿ ಬಗ್ಗೆ ಅಮಿತ್ ಶಾ ಅವರು ಕೂಡ ನೀವು ಪಾರ್ಲಿಮೆಂಟ್ ಹೌಸಲ್ಲಿ ಹೇಳಿದ್ದಾರೆ. ಅವರ ಮನಸ್ಥಿತಿ ಅಂಬೇಡ್ಕರ್ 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 ಅಂತೇಳಿ ನೀವು ಜಪ ಮಾಡೋದಕ್ಕೂ ದೇವ್ರ ಜಪ ಮಾಡಿ ಸ್ವರ್ಗ ಸೇರ್ತೀವಿ ಅಂತಕ್ಕಂಥ ಅವ್ರ ಮನಸ್ಮೃತಿ ಅವರು ಇವತ್ತು ದೇಶದ ಜನರಿಗೆ, ರಾಜ್ಯದ ಜನರಿಗೆ ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇಲ್ಲೇ ಯಲಬುರ್ಗಾದಲ್ಲಿ ಮಾಜಿ ಕೇಂದ್ರ ಸಚಿವರು ಏನ್ ಹೇಳಿದ್ರು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋದಕ್ಕೋಸ್ಕರ ಅಂತೇಳಿ ಅನಂತಕುಮಾರ್ ಹೆಗಡೆ ಅವರು ಹೇಳಿರ್ತಕ್ಕಂಥ ಒಂದು ದೊಡ್ಡ ನಿದರ್ಶನ. ಇದಕ್ಕೂ ಹೆಚ್ಚಿನ ಉದಾಹರಣೆ ಏನು ಬೇಕಾಗಿಲ್ಲ. ಇವತ್ತು ಜನ ಅವರಿಗೆ ಮ್ಯಾಂಡೇಟ್ರಿ ಕೊಟ್ಟಿದ್ದಾರೆ, ಆಡಳಿತ ಮಾಡಲಿ. ಆದ್ರೆ ಜನರ ಮನಸ್ಸನ್ನು ಕದಡ್ತಕ್ಕಂಥ ಇವತ್ತೇನು ನಮ್ಮ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದಿರ್ಬೋದು, ಮಹಿಳೆಯರ ಬಗ್ಗೆ ಮಾತನಾಡ್ತಕ್ಕಂಥದ್ದಿರ್ಬೋದು, ಅವರು ಮುಂದಿನ ದಿನಮಾನಗಳಲ್ಲಿ ಜನ ತಕ್ಕ ಉತ್ತರವನ್ನು ಅವರಿಗೆ ಕೊಡ್ತಾರೆ.